ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನಲ್ಲಿರುವ ಅಭ್ಯಾಸ ಮಾಡಿರಿ, ಆಗ ಸದಾ ಹರ್ಷಿತ ಮುಖರು ಆಗಿರ್ತೀರಾ, ಹರಳಿರುತ್ತೀರಾ. ತಂದೆಯ ಸಹಯೋಗ ಸಿಗುತ್ತಾ ಇರುವುದು ಎಂದಿಗೂ ಬಾಡುವುದಿಲ್ಲ. ಪ್ರಶ್ನೆ: ತಾವು ಮಕ್ಕಳು ಈ ಈಶ್ವರೀಯ ವಿದ್ಯಾರ್ಥಿ ಜೀವನವನ್ನು ಯಾವ ನಶೆಯಲ್ಲಿ ಕಳೆಯಬೇಕು? ಉತ್ತರ: ಸದಾ ನಶೆ ಇರಬೇಕು. ನಾವು ಈ ವಿದ್ಯಾಭ್ಯಾಸದಿಂದ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಈ ಜೀವನವನ್ನ ಖುಷಿಯಾಗಿ ಹರ್ಷಿತವಾಗಿದ್ದು ಆಟ ಆಡ್ತಾ ಖುಷಿಯಾಗಿರ್ತಾ ಜ್ಞಾನದ ನೃತ್ಯ ಮಾಡ್ತಾ ಕಳೆಯಬೇಕು. ಸದಾ ವಾರಿಸಾಗಿ ಹೂಗಳಾಗುವ ಪುರುಷಾರ್ಥ ಮಾಡುತ್ತಾ ಇರಬೇಕು. ಇದಾಗಿದೆ ರಾಜಕುಮಾರರು ರಾಜಕುಮಾರಿಯರಾಗುವ ಕಾಲೇಜು. ಇಲ್ಲಿ ಓದಬೇಕು ಮತ್ತು ಓದಿಸಲೂ ಬೇಕು. ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು, ಆಗ ರಾಜರಾಗಬಹುದು. ತಂದೆಯಂತೂ ಇರುವುದೇ ಜ್ಞಾನಸಾಗರ. ಅವರು ಓದಿ ಇದ್ದಾರೆ, ಅದು ಎಲ್ಲ ವಿದ್ಯಾಭ್ಯಾಸವಿದೆ. ಆದ್ದರಿಂದ ಅವರಿಗೆ ಓದುವ ಅವಶ್ಯಕತೆ ಇಲ್ಲ. ಗೀತೆ: ಬಾಲ್ಯತನದ ದಿನಗಳನ್ನ ಮರೆಯಬೇಡಿ. ಓಂ ಶಾಂತಿ. ಈ ಹಾಡು ಕಾಸು ಮಕ್ಕಳಿಗಾಗಿ ಇದೆ. ಬಲೆ ಗೀತೆ ಫಿಲಮ್ದಿರಬಹುದು ಈ ಹಾಡು, ಆದರೆ ಕೆಲವು ಹಾಡುಗಳು ನಿಮಗಾಗಿ ಇದೆ. ಯಾರು ಸುಪುತ್ರ ಮಕ್ಕಳಿದ್ದಾರೆ ಅವರಿಗೆ ಹಾಡು ಕೇಳುವ ಸಮಯದಲ್ಲಿ ಅರ್ಥ ತಮ್ಮ ಮನಸ್ಸಿನಲ್ಲಿ ಬರಬೇಕಾಗಿದೆ. ತಂದೆ ತಿಳಿಸುತ್ತಾರೆ, ನನ್ನ ಮುದ್ದು ಮಕ್ಕಳೇ, ಏಕೆಂದರೆ ತಾವು ಮಕ್ಕಳಾಗಿದ್ದೀರಾ. ಯಾವಾಗ ಮಕ್ಕಳಾಗಿದ್ದೀರಾ ಅಂದಾಗ ತಂದೆಯ ಆಸ್ತಿಯ ನೆನಪು ಇರಬೇಕು. ಮಕ್ಕಳೇ ಆಗಲಿಲ್ಲವೆಂದರೆ ನೆನಪು ಮಾಡಬೇಕಾಗುವುದು. ತಾವು ಮಕ್ಕಳಿಗೆ ಸ್ಮೃತಿ ಇರುವುದು. ನಾವು ಭವಿಷ್ಯದಲ್ಲಿ ತಂದೆಯ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಇದಾಗಿದೆ ರಾಜಯೋಗ, ಪ್ರಜಾಯೋಗವಲ್ಲ. ನಾವು ಭವಿಷ್ಯದಲ್ಲಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಬಾಕಿ ಯಾರೆಲ್ಲ ಮಿತ್ರ ಸಂಬಂಧಿಕರಿದ್ದಾರೆ ಆ ಎಲ್ಲರನ್ನು ಮರೆಯಬೇಕು. ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಇರಬಾರದು. ದೇಹದ ನೆನಪು ಬರಬಾರದು. ದೇಹದ ಅಭಿಮಾನವನ್ನು ಮುರಿದು ದೇಹಿ ಅಭಿಮಾನಿ ಆಗಬೇಕು. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಅನೇಕ ಪ್ರಕಾರದ ಸಂಕಲ್ಪಗಳು ವಿಕಲ್ಪಗಳು ಉಲ್ಟಾ ಬರುತ್ತವೆ. ನೆನಪು ಮಾಡುವ ಅಭ್ಯಾಸ ಮಾಡುತ್ತಾ ಇದ್ದಾಗ ಸದಾ ಹರ್ಷಿತ ಮುಖ ಹರಳಿದ ಹೂಗಳಂತೆ ಇರುತ್ತೀರಾ. ತಂದೆಯ ನೆನಪನ್ನು ಮರೆಯುವುದರಿಂದ ಬಾಡಿ ಹೋಗುತ್ತೀರಾ. ಸಾಹಸ ಮಕ್ಕಳದಾದರೆ ಸಹಯೋಗ ತಂದೆಯದು. ಮಕ್ಕಳೇ ಆಗಲಿಲ್ಲವೆಂದರೆ ತಂದೆಯ ಸಹಯೋಗ ಯಾವ ಮಾತಿನ ಮೇಲೆ ಸಿಗುತ್ತದೆ? ಏಕೆಂದರೆ ಅಂತಹವರಿಗೆ ಯಾರು ತಂದೆಯನ್ನೇ ನೆನಪು ಮಾಡೋದಿಲ್ಲ, ಅಂತಹವರಿಗೆ ರಾವಣನೇ ತಂದೆ ತಾಯಿಯೂ ಆಗಿರ್ತಾರೆ. ಅದರಿಂದ ಸಹಯೋಗ ಸಿಗ್ತಾ ಇರುತ್ತೆ, ಬೀಳುವಂಥದ್ದು ವಿಕಾರಗಳ ಸಹಯೋಗ ಬೀಳಲು ಸಿಗುತ್ತಿರತ್ತೆ. ಈ ಹಾಡು ಪೂರ್ತಿ ತಾವು ಮಕ್ಕಳಿಗಾಗಿಯೇ ತಯಾರಾಗಿದೆ. ಬಾಲ್ಯತನದ ದಿನಗಳನ್ನು ಮರೆಯಬಾರದು. ಅಂದ್ರೆ ಬಾಲ್ಯತನದಲ್ಲಿ ಏನು ಉಮಂಗ ಉತ್ಸಾಹ ಇರುತ್ತೆ ಬಿಕೆ ಆದಾಗ ಪ್ರಾರಂಭದಲ್ಲಿ, ಅದೇ ಉಮಂಗ ಉತ್ಸಾಹ ಸದಾ ಇರಬೇಕು. ಯಾರನ್ನು ನೋಡಲ್ಲ, ಕೇವಲ ಬಾಬ್ರೂರನ್ನ ನೋಡಿ ಬಾಬನ್ ಬಳಿ ಬಂದಿರ್ತೇವೆ. ಹ್ಮ್ ಜ್ಞಾನದಲ್ಲಿ ನಿಧಾನ ನಿಧಾನವಾಗಿ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಕಾಣಿಸ್ಲಿಕ್ಕೆ ಶುರುವಾಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಪ್ರಾರಂಭದಲ್ಲಿ ಯಾವ ಖುಷಿ ಇತ್ತು, ಯಾವ ನಶೆ ಇತ್ತು, ಬಾಬ್ರವ್ರ ಮೇಲೆ ನಿಶ್ಚಯ ಇತ್ತು, ಯಾರ ಬಲಹೀನತೆಗಳು ಕಾಣುತ್ತಿರಲಿಲ್ಲ, ಹಾಗೆಯೇ ಮುಂದೆ ಒರಿತಾ ಇರಬೇಕು. ತಂದೆಯನ್ನು ನೆನಪು ಮಾಡಬೇಕು. ನೆನಪೇ ಮಾಡಲಿಲ್ಲವೆಂದರೆ ಇವತ್ತು ನಗ್ತಿರ್ತೀರಾ, ನಾಳೆ ಅಳಬೇಕಾಗತ್ತೆ. ನೆನಪು ಮಾಡುವುದರಿಂದ ಸದಾ ಹರ್ಷಿತ ಮುಖರಾಗಿ ಇರುತ್ತೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಒಂದೇ ಗೀತಾಶಾಸ್ತ್ರವಾಗಿದೆ, ಇದರಲ್ಲಿ ಕೆಲವು ಅಕ್ಷರಗಳು ಸರಿಯಾಗಿವೆ. ಬರೆಯಲಾಗಿದೆ, ಯುದ್ಧದ ಮೈದಾನದಲ್ಲಿ ಶರೀರ ಬಿಟ್ಟರೆ ಸ್ವರ್ಗದಲ್ಲಿ ಹೋಗುತ್ತಾರೆಂದು. ಆದರೆ ಇದರಲ್ಲಿ ಹಿಂಸೆಯ ಯುದ್ಧದ ಮಾತಂತೂ ಇಲ್ಲ. ತಾವು ಮಕ್ಕಳಿಗೆ ತಂದೆಯಿಂದ ಶಕ್ತಿ ಸಿಗತ್ತೆ, ತಾವು ಶಕ್ತಿಯನ್ನು ಪಡೆದು ಮಾಯೆಯ ಮೇಲೆ ವಿಜಯ ಪಡೆಯುತ್ತೀರಾ ಅಂದಾಗ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಆಗಲೇ ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಅವರು ಮತ್ತೆ ಸ್ಥೂಲ ಅಸ್ತ್ರಶಸ್ತ್ರಗಳನ್ನ ತೋರಿಸಿದ್ದಾರೆ. ಜ್ಞಾನದ ಖಡ್ಗ, ಜ್ಞಾನದ ಬಾಣ, ಈ ಅಕ್ಷರವನ್ನು ಕೇಳಿದಾಗ ಸ್ಥೂಲ ರೂಪದಲ್ಲಿ ಆ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಕೊಟ್ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಇದೆಲ್ಲ ಜ್ಞಾನದ ಮಾತುಗಳಾಗಿವೆ. ಬಾಕಿ ಇಷ್ಟೆಲ್ಲ ಭುಜಗಳು ಯಾರಿಗೂ ಇರುವುದಿಲ್ಲ. ಇಷ್ಟೆಲ್ಲ ದೇವಿ ದೇವತೆಗಳಿಗೆ ತೋರಿಸ್ತಾರಲ್ವ, ಅದೇನೂ ಇರಲ್ಲ. ಇದು ಯುದ್ಧದ ಮೈದಾನವಾಗಿದೆ. ಯೋಗದಲ್ಲಿದ್ದು ಶಕ್ತಿಯನ್ನು ಪಡೆದು ವಿಕಾರಗಳ ಮೇಲೆ ವಿಜಯ ಪಡೆಯಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ಆಸ್ತಿಯ ನೆನಪಾಗುವುದು. ವಾರಿಸಾಗಿದ್ದಾಗಲೇ ಆಸ್ತಿ ಪಡೆದುಕೊಳ್ಳುತ್ತೀರಾ. ವಾರಿಸೇ ಆಗಲಿಲ್ಲವೆಂದರೆ ಪರ ಪ್ರಜೆಗಳಾಗಬೇಕಾಗುವುದು. ಇದಿರುವುದೇ ರಾಜಯೋಗ, ಪ್ರಜಾಯೋಗವಲ್ಲ. ಈ ತಿಳುವಳಿಕೆ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಸಾಧಾರಣ ತನುವಿನ ಆಧಾರವನ್ನು ತೆಗೆದುಕೊಳ್ಳಬೇಕಾಗುವುದು. ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳದ ವಿನಃ ತಾವು ಮಕ್ಕಳಿಗೆ ರಾಜಯೋಗವನ್ನು ಹೇಗೆ ಕಲಿಸುವುದು? ಆತ್ಮ ಶರೀರವನ್ನು ಬಿಟ್ಟರೆ ಮತ್ತೆ ಏನು ಮಾತನಾಡಲು ಸಾಧ್ಯವಿಲ್ಲ. ಯಾವಾಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೆ, ಮಗು ಸ್ವಲ್ಪ ದೊಡ್ಡದಾಗತ್ತೆ, ಆಗ ಹೊರಗೆ ಬಂದಾಗ ಬುದ್ಧಿ ತೆರೆಯುತ್ತೆ. ಚಿಕ್ಕ ಮಕ್ಕಳಿರುವುದೇ ಪವಿತ್ರರು, ಅವರಲ್ಲಿ ವಿಕಾರ ಇರುವುದಿಲ್ಲ.
ಸನ್ಯಾಸಿಗಳು ಮೆಟ್ಟಿಲನ್ನ ಹತ್ತಿ ಮತ್ತೆ ಕೆಳಗೆ ಇಳಿಯುತ್ತಾರೆ, ತಮ್ಮ ಜೀವನವನ್ನ ತಿಳಿದುಕೊಂಡಿರುತ್ತಾರೆ. ಮಕ್ಕಳಂತೂ ಪವಿತ್ರವಾಗಿರುತ್ತಾರೆ. ಇರುವುದೇ ಮಕ್ಕಳು ಮತ್ತು ಮಹಾತ್ಮರು ಹ್ಮ್ ಒಂದೇ ಸಮಾನ ಅಂತ ಗಾಯನವಿದೆ. ತಾವೆಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಶರೀರವನ್ನು ಬಿಟ್ಟು ನಾವು ರಾಜಕುಮಾರ ರಾಜಕುಮಾರಿಯರಾಗಬೇಕು. ಮೊದಲು ನಾವಾಗಿದ್ದೆವು, ಈಗ ಪುನಃ ಆಗುತ್ತೇವೆ. ಈ ರೀತಿ ಈ ರೀತಿ ವಿಚಾರಗಳು ವಿದ್ಯಾರ್ಥಿಗಳ ಬಳಿ ಇರಬೇಕು. ಇದು ಸಹ ಬುದ್ಧಿಯಲ್ಲಿ ಬರಬೇಕು. ನಾವು ಮಕ್ಕಳಾಗಿದ್ದೇವೆ ಅಂದಾಗ ಪ್ರಾಮಾಣಿಕಸ್ಥರು, ನಂಬಿಕಸ್ಥರು, ಶ್ರೀಮತದಂತೆ ನಡೆಯುವಂತಹವರಾಗಿರಬೇಕು. ಇಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಶಿಕ್ಷಕರು ಮೊದಲೇ ಓದಿರುತ್ತಾರೆ ಅಲ್ವಾ? ಈ ರೀತಿಯೆಲ್ಲ ಅವರು ಓದಿ ನಂತರ ಓದಿಸುತ್ತಾರೆ ಅಲ್ಲ. ಶಿಕ್ಷಕರು ಜ್ಞಾನಿಗಳಾಗಿರುತ್ತಾರೆ, ಮೊದಲೇ ಗೊತ್ತಿರತ್ತೆ ಎಲ್ಲ. ಶಿವತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ. ಮೊದಲು ನಿಶ್ಚಯ ಬೇಕು ತಂದೆಯ ಮೇಲೆ. ಒಂದು ವೇಳೆ ಯಾರ ಅದೃಷ್ಟದಲ್ಲಾದರೂ ಇಲ್ಲವೆಂದರೆ ಆಂತರಿಕದಲ್ಲಿ ಕಿರಿಕಿರಿ ನಡೆಯುತ್ತಿರುತ್ತದೆ, ಗೊತ್ತೇ ಆಗುವುದಿಲ್ಲ. ಬಾಬಾ ತಿಳಿಸುತ್ತಾರೆ, ಯಾವಾಗ ತಾವು ತಂದೆಯ ಮಡಿಲಲ್ಲಿ ಬಂದಿದ್ದೀರಾ, ಈ ವಿಕಾರಗಳ ಕಾಯಿಲೆ ಮತ್ತಷ್ಟು ಜೋರಾಗಿ ಹೊರಬರುವುದು. ವೈದ್ಯರು ಹೇಳುತ್ತಾರೆ, ಕಾಯಿಲೆ ಜಾಸ್ತಿ ಆಗತ್ತೆ, ಹೊರಗೆ ಬರತ್ತೆ, ಭಯ ಪಡಬೇಡಿ ಎಂದು. ತಂದೆಯು ಹೇಳುತ್ತಾರೆ, ತಾವು ಮಕ್ಕಳಾದಾಗ ದೇಹಾಭಿಮಾನದ ಕಾಮ ಕ್ರೋಧದ ಕಾಯಿಲೆ ಹೆಚ್ಚುವುದು. ಇಲ್ಲವೆಂದರೆ ಪರೀಕ್ಷೆ ಹೇಗೆ ನಡೆಯುವುದು? ಎಲ್ಲಿಯೂ ಕೂಡ ತಬ್ಬಿಬ್ಬಾದರೆ ಕೇಳಬೇಕು. ಯಾವಾಗ ತಾವು ಬಲಶಾಲಿಗಳಾಗುತ್ತೀರಾ ಆಗ ಮಾಯೆಯೂ ಸಹ ಚೆನ್ನಾಗಿ ತಮ್ಮನ್ನು ಹಿಂಬಾಲಿಸುತ್ತದೆ, ಸತಾಯಿಸುತ್ತದೆ. ತಾವು ಬಾಕ್ಸಿಂಗ್ನಲ್ಲಿ ಇದ್ದೀರಾ, ಮಕ್ಕಳಾಗಲಿಲ್ಲವೆಂದರೆ ಬಾಕ್ಸಿಂಗ್ನ ಮಾತೇ ಇಲ್ಲ. ಅವರಂತೂ ತನ್ನ ಸಂಕಲ್ಪ ವಿಕಲ್ಪಗಳಲ್ಲಿ ಮುಳುಗುತ್ತಿರುತ್ತಾರೆ, ಯಾರ ಸಹಯೋಗವೂ ಸಹ ಸಿಗುವುದಿಲ್ಲ. ಬಾಬಾ ತಿಳಿದುಕೊಳ್ಳುತ್ತಾರೆ, ಮಮ್ಮ ಬಾಬಾ ಎಂದು ಹೇಳುತ್ತಾರೆ ಅಂದಾಗ ತಂದೆಗೆ ಮಕ್ಕಳಾಗಬೇಕಾಗುವುದು, ಮತ್ತೆ ಅದು ಹೃದಯದಲ್ಲಿ ಪಕ್ಕಾ ಆಗುವುದು, ಇವರು ನಮ್ಮ ಆತ್ಮಿಕ ತಂದೆ ಎಂಬುದು. ಬಾಕಿ ಇದು ಯುದ್ಧದ ಮೈದಾನವಾಗಿದೆ, ಇದರಲ್ಲಿ ಹೆದರಬಾರದು. ಗೊತ್ತಿಲ್ಲ ಮಾಯೆಯ ಬಿರುಗಾಳಿಗಳಲ್ಲಿ ನಾವು ನಿಲ್ಲುತ್ತೇವೆಯೋ ಇಲ್ಲವೋ ಎಂದು. ಇದಕ್ಕೆ ಬಲಹೀನತೆ ಎಂದು ಹೇಳಲಾಗುವುದು. ಇದರಲ್ಲಿ ಸಿಂಹದಂತೆ ಇರಬೇಕು, ಸಿಂಹಿಣಿಯರಂತೆ ಇರಬೇಕು. ಪುರುಷಾರ್ಥಕ್ಕಾಗಿ ಒಳ್ಳೆಯ ಮತವನ್ನು ತೆಗೆದುಕೊಳ್ಳಬೇಕು, ತಂದೆಯನ್ನು ಕೇಳಬೇಕು. ಬಹಳಷ್ಟು ಜನ ಮಕ್ಕಳು ತಮ್ಮ ಸ್ಥಿತಿಯನ್ನು ಬರೆದು ಕಳುಹಿಸುತ್ತಾರೆ, ಬಾಬಾರವರಿಗೆ ಸರ್ಟಿಫಿಕೇಟ್ ಕೊಡುತ್ತಾರೆ. ಈ ಬ್ರಹ್ಮ ಬಾಬರವರ ಬಳಿ ಮುಚ್ಚಿಟ್ಟುಕೊಳ್ಳಬಹುದು, ಆದರೆ ಶಿವತಂದೆಯ ಬಳಿ ಮುಚ್ಚಿಡಲು ಸಾಧ್ಯವಿಲ್ಲ.
ಬಹಳಷ್ಟು ಜನ ಇದ್ದಾರೆ ಬಾಬಾರವರ ಬಳಿ ಮುಚ್ಚಿಡುತ್ತಾರೆ. ಆದರೆ ಶಿವತಂದೆಯ ಬಳಿ ಏನನ್ನೂ ಸಹ ಮುಚ್ಚಿಡಲಾಗುವುದಿಲ್ಲ. ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯ ಫಲ ಇರತ್ತೆ, ಕೆಟ್ಟದಕ್ಕೆ ಕೆಟ್ಟ ಫಲವಿರತ್ತೆ. ಸತ್ಯಯುಗ ತ್ರೇತಾಯುಗದಲ್ಲಂತೂ ಎಲ್ಲವೂ ಒಳ್ಳೆಯದೇ ಒಳ್ಳೆಯದಿರತ್ತೆ. ಒಳ್ಳೆಯದು ಕೆಟ್ಟದ್ದು ಪಾಪ ಪುಣ್ಯ ಇಲ್ಲಿ ಆಗುವುದು. ಅಲ್ಲಿ ದಾನ ಪುಣ್ಯವೂ ಸಹ ಮಾಡಲಾಗುವುದಿಲ್ಲ, ಇರುವುದೇ ಪ್ರಾಲಬ್ಧ. ಇಲ್ಲಿ ನಾವು ಟೋಟಲ್ ಸರೆಂಡರ್ ಆಗುತ್ತೇವೆ ಅಂದಾಗ ಬಾಬಾರವರು ಇಪ್ಪತ್ತೊಂದು ಜನ್ಮಗಳಿಗಾಗಿ ರಿಟರ್ನಲ್ಲಿ ಕೊಡುತ್ತಾರೆ. ತಂದೆಯನ್ನು ಅನುಸರಣೆ ಮಾಡಬೇಕು. ಒಂದು ವೇಳೆ ಉಲ್ಟಾ ಕೆಲಸ ಮಾಡಿದ್ದೇ ಆದರೆ ಹೆಸರು ಸಹ ತಂದೆಯದು ಕೆಡುತ್ತದೆ. ಆದ್ದರಿಂದ ಶಿಕ್ಷಣವನ್ನು ಕೊಡಬೇಕಾಗುವುದು. ರೂಪ ಬಸಂತು ಎಲ್ಲರೂ ಆಗಬೇಕು, ಜ್ಞಾನಿ ಯೋಗಿಗಳಾಗಬೇಕು. ನಾವು ಆತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ, ನಂತರ ನಾವು ಅನ್ಯರಿಗೆ ಓದಿಸಬೇಕು. ಸತ್ಯ ಬ್ರಾಹ್ಮಣರು ಸತ್ಯ ಗೀತೆಯನ್ನು ತಿಳಿಸಬೇಕು. ಬೇರೆ ಯಾವುದೇ ಶಾಸ್ತ್ರದ ಮಾತು ಇಲ್ಲ, ಮುಖ್ಯವಾಗಿರುವುದು ಗೀತೆ. ಬಾಕಿ ಅದರ ಮಕ್ಕಳು ಮರಿಮಕ್ಕಳು, ಅದರಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ನಾನಂತೂ ಯಾರಿಗೂ ಸಿಗುವುದಿಲ್ಲ, ನಾನು ಬರುವುದೇ ಸಹಜ ರಾಜಯೋಗ ಜ್ಞಾನವನ್ನು ಕಲಿಸಲು. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾಗಿದೆ. ಅದು ಸತ್ಯ ಗೀತೆಯ ಮೂಲಕವೇ ಎಲ್ಲರಿಗೂ ಆಸ್ತಿ ಸಿಗುವುದು. ಶ್ರೀಕೃಷ್ಣನಿಗೆ ಸ ಗೀತೆಯಿಂದ ಆಸ್ತಿ ಸಿಕ್ಕಿತೆಂದು ಹೇಳಲಾಗುವುದು. ಗೀತೆಯು ಕೂಡ ತಂದೆಯೇ ರಚಿಸಿರುವಂತಹದ್ದಾಗಿದೆ. ತಂದೆಯೇ ಕುಳಿತು ಆಸ್ತಿ ಕೊಡುತ್ತಾರೆ. ಬಾಕಿ ಗೀತಾಶಾಸ್ತ್ರದಿಂದ ಆಸ್ತಿ ಸಿಗುವುದಿಲ್ಲ. ರಚಯಿತ ಒಬ್ಬರಾಗಿದ್ದಾರೆ, ಬಾಕಿ ಅವರ ರಚನೆ. ಮೊದಲ ನಂಬರ್ ಶಾಸ್ತ್ರವಾಗಿದೆ ಗೀತೆ. ಅನಂತರ ಅನೇಕ ಶಾಸ್ತ್ರಗಳು ತಯಾರಾಗುತ್ತವೆ. ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆಸ್ತಿ ಸಿಗುವುದೇ ತಂದೆಯ ಸನ್ಮುಖದಲ್ಲಿ. ಮುಕ್ತಿಯ ಆಸ್ತಿಯಂತೂ ಎಲ್ಲರಿಗೂ ಸಿಗುವುದು. ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಬಾಕಿ ಸ್ವರ್ಗದ ಆಸ್ತಿ ಸಿಗುತ್ತೆ ವಿದ್ಯಾಭ್ಯಾಸದಿಂದ. ನಂತರ ಯಾರು ಎಷ್ಟು ವಿದ್ಯಾಭ್ಯಾಸ ಮಾಡುತ್ತಾರೆ ಅಷ್ಟು ಆಸ್ತಿ ಸಿಗುವುದು. ತಂದೆ ಸನ್ಮುಖದಲ್ಲಿ ಓದಿಸುತ್ತಾರೆ. ಎಲ್ಲಿಯವರೆಗೂ ನಿಶ್ಚಯ ಬರುವುದಿಲ್ಲ, ಯಾರು ಓದಿಸುತ್ತಿದ್ದಾರೆ, ಯಾರು ತಿಳಿಸಿಕೊಡುತ್ತಿದ್ದಾರೆ ಎಂದು ಅಲ್ಲಿವರೆಗೂ ಏನು ತಿಳಿದುಕೊಳ್ಳಲಾಗುವುದಿಲ್ಲ. ಹೇಗೆ ತಿಳ್ಕೊಳ್ತಾರೆ? ಪ್ರಾಪ್ತಿ ಏನ್ ಮಾಡಿಕೊಳ್ಳಲು ಸಾಧ್ಯ? ಮತ್ತೆಯೂ ಸಹ ತಂದೆಯಿಂದ ಕೇಳುತ್ತಾ ಇದ್ದಾಗ ಜ್ಞಾನದ ವಿನಾಶವಾಗುವುದಿಲ್ಲ. ಎಷ್ಟು ಸುಖ ಸಿಗತ್ತೆ ಅಷ್ಟು ಬೇರೆಯವರಿಗೂ ಕೂಡ ಸುಖವನ್ನ ಕೊಡಬೇಕು, ಪ್ರಜೆಗಳನ್ನ ತಯಾರು ಮಾಡಿಕೊಳ್ಳಬೇಕು. ಆಗ ಸ್ವಯಂ ರಾಜ ಆಗಲು ಸಾಧ್ಯ.
ನಮ್ಮದಾಗಿದೆ ವಿದ್ಯಾರ್ಥಿ ಜೀವನ. ಖುಷಿ ಖುಷಿಯಿಂದ ನಗ್ತಾ ಹಾಡ್ತಾ ಆಡ್ತಾ ಜ್ಞಾನದ ನೃತ್ಯ ಮಾಡ್ತಾ ಹೋಗಿ ರಾಜಕುಮಾರರಾಗುತ್ತೇವೆ. ವಿದ್ಯಾರ್ಥಿಗಳು ತಿಳ್ಕೊಳ್ತಾರಲ್ವ, ನಾನು ರಾಜಕುಮಾರ ರಾಜಕುಮಾರಿ ಆಗುತ್ತೇನೆಂದು ಅಂದಾಗ ಖುಷಿಯ ನಶೆ ಇರುತ್ತೆ. ಇಲ್ಲಂತೂ ರಾಜಕುಮಾರ ರಾಜಕುಮಾರಿಯರಾಗುವ ಕಾಲೇಜ್ ಇದಾಗಿದೆ. ಅಲ್ಲಿ ರಾಜಕುಮಾರ ಕುಮಾರಿಯರು ಬೇರೆ ಬೇರೆ ಕಾಲೇಜಲ್ಲಿ ಹೋಗ್ತಾರೆ. ಸತ್ಯಯುಗದಲ್ಲಿ ವಿಮಾನದಲ್ಲಿ ಹೋಗ್ತಾರೆ. ವಿಮಾನವೂ ಕೂಡ ಅಲ್ಲಿನ ಹೂ ಫುಲ್ ಪ್ರೂಫ್ ಇರತ್ತೆ, ಎಂದಿಗೂ ಮುರಿಯುವುದಿಲ್ಲ, ಬೀಳುವುದಿಲ್ಲ, ಆಕ್ಸಿಡೆಂಟ್ ಆಗುವುದಿಲ್ಲ, ಯಾವುದೇ ರೀತಿಯಾದಂತಹ ತೊಂದರೆ ಆಗುವುದಿಲ್ಲ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಒಂದಂತೂ ತಂದೆಯ ಜೊತೆ ಪೂರ್ಣ ಬುದ್ಧಿಯೋಗವನ್ನು ಜೋಡಿಸಬೇಕು. ಎರಡನೆಯದಾಗಿ ತಂದೆಗೆ ಎಲ್ಲ ಸಮಾಚಾರವನ್ನು ಕೊಡಬೇಕು. ಯಾರು ಯಾರು ಮುಳ್ಳುಗಳಿಂದ ಹೂಗಳಾಗಿದ್ದಾರೆ, ಮೊಗ್ಗುಗಳಾಗಿದ್ದಾರೆ, ನಂತರ ಹೂಗಳಾಗುವವರಿದ್ದಾರೆ ಎಂದು ತಂದೆಯ ಜೊತೆ ಪೂರ್ತಿ ಸಂಬಂಧ ಇಟ್ಟುಕೊಳ್ಳಬೇಕು. ನಂತರ ಶಿಕ್ಷಕ ಡೈರೆಕ್ಷನ್ ಕೊಡ್ತಿರ್ತಾರೆ ಬಾಬಾ ಟೀಚರ್ ಆಗಿ, ಯಾರು ವಾರಿಸಾಗಿ ಹೂಗಳಾಗುವ ಪುರುಷಾರ್ಥ ಮಾಡುತ್ತಾರೆ ಎಂದು. ಮುಳ್ಳುಗಳಿಂದ ಮಗ್ಗುಗಳು ಆಗಿ ನಂತರ ಹೂಗಳು ಯಾವಾಗ ಆಗೋದು? ಯಾವಾಗ ಮಕ್ಕಳಾಗುತ್ತಾರೆ. ಇಲ್ಲವೆಂದರೆ ಮಗ್ಗುಗಳಿಗೆ ಮಗ್ಗುಗಳೇ ಆಗಿ ಇರುತ್ತಾರೆ. ಅಂದ್ರೆ ಅರ್ಥ ಪ್ರಜೆಗಳಲ್ಲಿ ಬರುತ್ತಾರೆ. ಈಗ ಯಾರು ಎಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ರೀತಿಯಲ್ಲ ಒಬ್ಬರು ಓಡುವುದರಿಂದ ನಾವೆಲ್ಲರೂ ಅವರ ಬಾಲವನ್ನ ಇಟ್ಕೊಳ್ತೀವಿ, ಹೋಗ್ತೀವಿ ಸ್ವರ್ಗದಲ್ಲಿ ಅಂತ ಅಲ್ಲ. ಭಾರತವಾಸಿಗಳು ಆ ರೀತಿ ತಿಳಿದುಕೊಳ್ಳುತ್ತಾರೆ. ಆದರೆ ಬಾಲ ಹಿಡಿದುಕೊಳ್ಳುವಂತಹ ಮಾತಿಲ್ಲ. ಯಾರು ಮಾಡ್ತಾರೆ ಅವ್ರು ಪಡ್ಕೊಳ್ತಾರೆ. ಯಾರು ಪುರುಷಾರ್ಥ ಮಾಡ್ತಾರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತಾರೆ. ವೃದ್ಧರಂತೂ ಅವಶ್ಯವಾಗಿ ಆಗಬೇಕು, ಆದರೆ ಅಕಾಲ ಮೃತ್ಯು ಆಗುವುದಿಲ್ಲ. ಎಷ್ಟು ಶ್ರೇಷ್ಠ ಪದವಿಯಾಗಿದೆ. ತಂದೆ ತಿಳಿದುಕೊಳ್ಳುತ್ತಾರೆ, ಇವರ ಅದೃಷ್ಟ ತೆರೆದಿದೆ, ವಾರಿಸಾಗುತ್ತಾರೆ. ಈಗ ಪುರುಷಾರ್ಥವಿದೆ. ನಂತರ ರಿಪೋರ್ಟು ಮಾಡ್ತಾರೆ, ಬಾಬಾ ಈ ಈ ವಿಘ್ನ ಬರ್ತಿದೆ, ಈ ರೀತಿ ಆಗ್ತಿದೆ ಎಂದು. ಪ್ರತಿಯೊಬ್ಬರೂ ಬಾಬಾರವರಿಗೆ ಲೆಕ್ಕಾಚಾರ ಕೊಡಬೇಕು. ಇಷ್ಟು ಪರಿಶ್ರಮ ಮತ್ಯಾವುದೇ ಸತ್ಸಂಗದಲ್ಲಿ ಮಾಡುವುದಿಲ್ಲ. ಬಾಬಾರವರಂತೂ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಜ್ಞಾನವನ್ನ ತಿಳಿಸಿ ಸಂದೇಶಿಯನ್ನಾಗಿ ಮಾಡುತ್ತಾರೆ. ಯುದ್ಧದಲ್ಲಿ ಸಂದೇಶ ತೆಗೆದುಕೊಂಡು ಹೋಗುವವರು ಕೂಡ ಬೇಕು ಅಲ್ವಾ? ಯುದ್ಧದ ಮೈದಾನ ಇದಾಗಿದೆ. ಇಲ್ಲಿ ತಾವು ಸನ್ಮುಖದಲ್ಲಿ ಕೇಳುತ್ತಿದ್ದೀರಾ ಅಂದಾಗ ಬಹಳ ಅನ್ಸತ್ತೆ, ಮನಸ್ಸು ಖುಷಿ ಆಗ್ಬಿಡತ್ತೆ. ಹೊರಗೆ ಹೋದರೆ ಕೊಕ್ಕರೆಗಳ ಸಂಘ ಸಿಕ್ಕಿದಾಗ ಖುಷಿಯೇ ಇರುವುದಿಲ್ಲ.
ಅಲ್ಲಿ ಮಾಯೆಯ ಧೂಳಿರತ್ತೆ ಅಲ್ವಾ, ಅದಕ್ಕೋಸ್ಕರ ಪಕ್ಕ ಆಗಬೇಕು. ಬಾಬಾರವರು ಎಷ್ಟು ಪ್ರೀತಿಯಿಂದ ಓದಿಸುತ್ತಾರೆ, ಎಷ್ಟು ವ್ಯವಸ್ಥೆಯನ್ನ ಕೊಡುತ್ತಾರೆ. ಈ ರೀತಿಯೂ ಬಹಳಷ್ಟು ಜನ ಮಕ್ಕಳಿದ್ದಾರೆ, ಒಳ್ಳೊಳ್ಳೆಯ ಮಕ್ಕಳು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಮತ್ತೆ ಮಾಯ ಆಗ್ಬಿಡ್ತಾರೆ. ಕೆಲವರಷ್ಟೇ ಅಪರೂಪವಾಗಿ ನಿಂತುಕೊಳ್ಳುತ್ತಾರೆ. ಇಲ್ಲಂತೂ ಜ್ಞಾನದ ನಶೆ ಬೇಕಾಗಿದೆ. ಶರಾಬಿನ ನಶೆ ಇರುತ್ತೆ ಅಲ್ವಾ, ಅವ್ರಿಗೆ ಯಾರಾದ್ರೂ ದಿವಾಳಿ ಆಗ್ಬಿಟ್ರೆ ಶರಾಬ್ ಕುಡಿತಾರೆ, ಜೋರಾಗಿ ನಶೆ ಏರ್ಬಿಡುತ್ತೆ. ತಿಳ್ಕೊಳ್ತಾರೆ ನಾವೇ ರಾಜರಿಗೂ ರಾಜರು ನಾವು ಎಂದು. ಇಲ್ಲಿ ತಾವು ಮಕ್ಕಳು ಪ್ರತಿನಿತ್ಯ ಜ್ಞಾನ ಅಮೃತವನ್ನು ಕುಡಿಯುತ್ತಿರುತ್ತೀರಾ. ಧಾರಣೆ ಮಾಡಿಕೊಳ್ಳಲು ದಿನ ಪ್ರತಿದಿನ ಪಾಯಿಂಟ್ಸು ಸಹ ಅದೇ ರೀತಿ ಸಿಗುತ್ತಿರುತ್ತೆ. ಬುದ್ಧಿಯ ಬೀಗವೇ ತೆರೆಯುತ್ತದೆ. ಆದ್ದರಿಂದ ಮುರುಳಿಯಂತೂ ಹೇಗಾದರೂ ಮಾಡಿ ಓದಲೇಬೇಕು, ವಿದ್ಯಾಭ್ಯಾಸ ಮಾಡಲೇಬೇಕು. ಹೇಗೆ ಗೀತೆಯನ್ನ ಪ್ರತಿದಿನ ಪಾಠ ಮಾಡ್ತಾರೆ ಅಲ್ವಾ, ಇಲ್ಲಿಯೂ ಕೂಡ ಪ್ರತಿದಿನ ತಂದೆಯ ಬಳಿ ಓದಬೇಕು, ಕೇಳಬೇಕು. ನನ್ನ ಉನ್ನತಿ ಆಗುತ್ತಿಲ್ಲ ಬಾಬಾ, ಏನ್ ಕಾರಣ ಎಂದು ಬಂದು ತಿಳಿದುಕೊಳ್ಳಬೇಕು. ಬರೋದು ಸಹ ಯಾರು ತಂದೆಯ ಬಳಿ? ಯಾರಿಗೆ ಪೂರ್ತಿ ನಿಶ್ಚಯ ಇರುತ್ತೆ ಇವರು ನಮ್ಮ ತಂದೆ ಎಂದು ಅವರು ಬರುತ್ತಾರೆ. ಈ ರೀತಿಯಲ್ಲ ಪುರುಷಾರ್ಥ ಮಾಡ್ತಿದ್ದೀನಿ ನಿಶ್ಚಯ ಬುದ್ಧಿ ಉಳ್ಳವರಾಗಲು ಎಂದಲ್ಲ. ನಿಶ್ಚಯ ಒಂದೇ ಸಲ ಆಗತ್ತೆ, ಅದರಲ್ಲಿ ಪರ್ಸೆಂಟೇಜ್ ಇರುವುದಿಲ್ಲ. ತಂದೆ ಒಬ್ಬರೇ ಆಗಿದ್ದಾರೆ, ಅವರಿಂದ ಆಸ್ತಿ ಸಿಗತ್ತೆ. ಇಲ್ಲಿ ಸಾವಿರಾರು ಜನ ಓದುತ್ತಾರೆ, ಮತ್ತೆಯೂ ಹೇಳುತ್ತಾರೆ ನಿಶ್ಚಯ ಹೇಗೆ ಮಾಡುವುದೆಂದು. ಅಂತಹವರಿಗೆ ಅರ್ಧಂಬರ್ಧ ಜ್ಞಾನಿಗಳೆಂದು ಹೇಳಲಾಗುವುದು. ತಂದೆಯನ್ನ ಗುರುತಿಸ್ತಾರೆ, ತಿಳ್ಕೊಳ್ತಾರೆ. ಅಂತಹ ಮಕ್ಕಳು ತಂದೆಯಿಂದ ಪೂರ್ತಿ ಆಸ್ತಿಯನ್ನ ಪಡ್ಕೊಳ್ತಾರೆ, ಸ್ವಂತ ಮಕ್ಕಳಾಗಿರ್ತಾರೆ. ಯಾರಾದ್ರೂ ರಾಜರು ಹೇಳ್ತಾರ, ನಮ್ಮ ಮಡಿಲಿನ ಮಗು ಆಗಿ ನೀವು, ಹ್ಮ್ ಮತ್ತೆ ಅವ್ರ ಮಡಲಿಗೆ ಹೋದ್ಮೇಲೆ ನಿಶ್ಚಯ ಬರುತ್ತೆ, ಆ ರೀತಿ ಇರತ್ತಾ? ಈ ರೀತಿ ಹೇಳೋದಿಲ್ಲ ಅಲ್ವಾ ನಿಶ್ಚಯ ಹೇಗ್ ಮಾಡ್ಕೊಳ್ಳೋದು ಎಂದು. ಇದಿರುವುದೇ ರಾಜಯೋಗ. ತಂದೆಯಂತೂ ಸ್ವರ್ಗದ ರಚಯಿತ ಆಗಿದ್ದಾರೆ ಅಂದಾಗ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ನಿಶ್ಚಯವಿಲ್ಲವೆಂದರೆ ಅವರ ಅದೃಷ್ಟದಲ್ಲಿ ಇರುವುದೇ ಇಲ್ಲ. ಯಾರು ಏನ್ ಮಾಡ್ಲಿಕ್ಕೆ, ಬೇರೆ ಯಾರಾದ್ರೂ ಏನ್ ಮಾಡ್ಲಿಕ್ಕೆ ಸಾಧ್ಯ? ಅವರಿಗೆ ಅದೃಷ್ಟದಲ್ಲಿ ಇಲ್ಲ, ನಿಶ್ಚಯ ಇಲ್ಲ ಅಂದ್ರೆ ಬೇರೆ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಒಪ್ಪಿಕೊಳ್ಳಲಿಲ್ಲವೆಂದರೆ ಅದೃಷ್ಟ ಹೇಗಿರುತ್ತೆ, ಪುರುಷಾರ್ಥ ಹೇಗ್ ಮಾಡ್ತಾರೆ? ಅವರು ಹಾಗೆ ಕುಂಟ್ಕೊಂಡೇ ನಡೀತಿರ್ತಾರೆ. ಬೇಹದ್ದಿನ ತಂದೆಯಿಂದ ಭಾರತವಾಸಿಗಳಿಗೆ ಕಲ್ಪಕಲ್ಪವೂ ಸ್ವರ್ಗದ ಆಸ್ತಿ ಸಿಗುವುದು. ದೇವತೆಗಳಿರುವುದು ಸ್ವರ್ಗದಲ್ಲಿ. ಕಲಿಯುಗದಲ್ಲಂತೂ ರಾಜ್ಯ ಇರುವುದಿಲ್ಲ. ಪ್ರಜೆಗಳ ರಾಜ್ಯ ಪ್ರಜೆಗಳ ಮೇಲೆ ಮಾಡ್ತಾರೆ. ಪತಿತ ಪ್ರಪಂಚವಿದೆ ಅಂದಾಗ ಅದನ್ನು ಪಾವನ ಪ್ರಪಂಚವನ್ನಾಗಿ ತಂದೆ ಮಾಡಲಿಲ್ಲವೆಂದರೆ ಮತ್ತಾರು ಮಾಡುತ್ತಾರೆ? ಅದೃಷ್ಟದಲ್ಲೇ ಇಲ್ಲವೆಂದರೆ ತಿಳಿದುಕೊಳ್ಳುವುದಿಲ್ಲ.
ಇದಂತೂ ಬಿಲ್ಕುಲ್ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಲಕ್ಷ್ಮೀನಾರಾಯಣರು ಈ ರಾಜ್ಯ ಪದವಿಯ ಪ್ರಾರಬ್ಧವನ್ನು ಹೇಗೆ ಪಡೆದುಕೊಂಡರು, ಯಾವಾಗ ಪಡೆದುಕೊಂಡರು? ಅವಶ್ಯವಾಗಿ ದೇವತೆಗಳಾಗುವ ಇಂದಿನ ಜನ್ಮದಲ್ಲಿ ಅಂತಹ ಕರ್ಮ ಮಾಡಿದ್ದಾಗಲೇ ಅಂತಹ ಪ್ರಾರಬ್ಧವನ್ನ ಪಡೆದುಕೊಳ್ಳಲು ಸಾಧ್ಯ. ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು, ಈಗ ನರಕವಿದೆ ಅಂದಾಗ ಅಂತಹ ಶ್ರೇಷ್ಠ ಕರ್ಮ ಅಥವಾ ರಾಜಯೋಗ ಒಬ್ಬ ತಂದೆಯ ವಿನಃ ಮತ್ಯಾರೂ ಕಲಿಸಲು ಸಾಧ್ಯವಿಲ್ಲ. ಈಗ ಎಲ್ಲರದು ಅಂತಿಮ ಜನ್ಮವಾಗಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ದ್ವಾಪರ ಯುಗದಲ್ಲಿ ರಾಜಯೋಗವನ್ನು ಕಲಿಸುವುದಿಲ್ಲ. ದ್ವಾಪರದ ನಂತರ ಸತ್ಯಯುಗ ಬರುವುದಿಲ್ಲ. ಇಲ್ಲಂತೂ ಬಹಳ ಒಳ್ಳೆಯ ರೀತಿ ತಿಳಿದುಕೊಂಡು ಹೋಗುತ್ತಾರೆ. ಹೊರಗೆ ಹೋದಾಗ ಖಾಲಿಯಾಗುತ್ತಾರೆ. ಹೇಗೆ ಡಬ್ಬದಲ್ಲಿ ಕಲ್ಲುಗಳು ತುಂಬಿದ ಹಾಗೆ ಇರುತ್ತಾರೆ. ರತ್ನಗಳೆಲ್ಲ ಹೊರಟು ಹೋಗುತ್ತೆ. ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ನಂತರ ವಿಕಾರದಲ್ಲಿ ಬಿದ್ದು ಸಮಾಪ್ತಿಯಾಗುತ್ತಾರೆ. ಬುದ್ಧಿಯಿಂದ ಜ್ಞಾನ ರತ್ನಗಳೆಲ್ಲ ಖಾಲಿಯಾಗತ್ತೆ. ಹಾಗೇನೆ ಬಹಳಷ್ಟು ಜನ ಮಕ್ಕಳು ಬರೆಯುತ್ತಾರೆ, ಬಾಬಾ ಪರಿಶ್ರಮ ಪಡುತ್ತಾ ಪಡುತ್ತಾ ಈಗ ಬಿದ್ದು ಹೋಗಿದ್ದೇವೆ ಎಂದು. ಬಿದ್ದಿದ್ದಾರೆ ಎಂದರೆ ಅರ್ಥ ತಮಗೆ ತಾವು ಮತ್ತು ಕುಲಕ್ಕೂ ಕಳಂಕವನ್ನ ಮಾಡಿದರು, ಕುಲ ಕಳಂಕಿತರಾದರು, ಅದೃಷ್ಟಕ್ಕೆ ಅಡ್ಡಗೆರೆಯನ್ನು ಬರೆದುಕೊಂಡರು. ಮನೆಯಲ್ಲಿಯೂ ಕೂಡ ಮಕ್ಕಳು ಒಂದು ವೇಳೆ ಆ ರೀತಿ ಯಾರಾದರೂ ಅಕರ್ತವ್ಯವನ್ನು ಮಾಡಿದರೆ ಹೇಳುತ್ತಾರಲ್ವ, ಅಂತಹ ಮಕ್ಕಳು ಇರೋದಕ್ಕಿಂತ ಸಾಯುವುದು ಒಳ್ಳೆಯದೆಂದು. ಇದು ಬೇಹದ್ದಿನ ಮಾತಾಗಿದೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ಕುಲ ಕಳಂಕಿತರಾಗಬೇಡಿ. ಒಂದು ವೇಳೆ ವಿಕಾರಗಳನ್ನು ದಾನವಾಗಿ ಕೊಟ್ಟು ವಾಪಸ್ ಪಡೆದುಕೊಂಡರೆ ಪದವಿ ಭ್ರಷ್ಟ ಆಗುತ್ತೀರಾ. ಪುರುಷಾರ್ಥ ಮಾಡಬೇಕು, ವಿಜಯಿಗಳಾಗಬೇಕು. ಪೆಟ್ಟು ಬಿದ್ದರೂ ಕೂಡ ಮತ್ತೆ ಎದ್ದು ನಿಲ್ಲಬೇಕು. ಗಳಿಗೆ ಗಳಿಗೆಗೂ ಪೆಟ್ಟು ತಿನ್ನುತ್ತಿದ್ದರೆ ಸೋಲುತ್ತೀರಾ, ಮೂರ್ಛಿತರಾಗುತ್ತೀರಾ. ತಂದೆ ತಿಳಿಸುತ್ತಾರೆ. ಬಹಳಷ್ಟು ಜನ ಆ ರೀತಿ ಇದ್ದಾರೆ. ಆದ್ರೆ ಕೆಲವ್ರು ನಿಲ್ತಾರೆ, ಕೆಲವರು ನಿಲ್ಲೋದಿಲ್ಲ, ಕೆಲವ್ರು ನಿಂತು ಬಿಡುತ್ತಾರೆ, ಮತ್ತೆ ಎದ್ದೊಳ್ತಾರೆ. ಮಾಯೆ ಬಹಳ ತೀಕ್ಷ್ಣವಾಗಿದೆ. ಪವಿತ್ರತೆಯ ಪ್ರಣ ಮಾಡುತ್ತಾರೆ. ಒಂದು ವೇಳೆ ಮತ್ತೆ ಬಿದ್ದರೆ ಜೋರಾಗಿ ಪೆಟ್ಟು ಬೀಳುವುದು, ದೋಣಿ ನಿಂತು ಹೋಗುವುದು. ಆದರೆ ದೋಣಿ ಪಾರಾಗುವುದೇ ಪವಿತ್ರತೆಯ ಬಲದಿಂದ. ಪವಿತ್ರತೆಯ ಶಕ್ತಿ ಇಲ್ಲ ಅಂದರೆ ಮಧ್ಯದಲ್ಲಿ ನಿಲ್ಲುವುದು. ಪವಿತ್ರತೆ ಇತ್ತು, ಭಾರತದ ನಕ್ಷತ್ರ ಹೊಳೆದಿತ್ತು. ಈಗ ಪುನಃ ಘೋರ ಅಂಧಕಾರವಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಈ ಯುದ್ಧದ ಮೈದಾನದಲ್ಲಿ ಮಾಯೆಗೆ ಹೆದರಬಾರದು. ಪುರುಷಾರ್ಥಕ್ಕಾಗಿ ತಂದೆಯಿಂದ ಒಳ್ಳೆಯ ಮತವನ್ನು ಪಡೆದುಕೊಳ್ಳಬೇಕು. ಪ್ರಾಮಾಣಿಕಸ್ಥರು ಆಜ್ಞಾಕಾರಿಗಳಾಗಿ ಶ್ರೀಮತದಂತೆ ನಡೆಯುತ್ತಿರಬೇಕು. ಎರಡನೇ ಪಾಯಿಂಟು, ಆತ್ಮಿಕ ನಶೆಯಲ್ಲಿರಲು ಜ್ಞಾನ ಅಮೃತ ಪಾನ ಪ್ರತಿದಿನ ಮಾಡಬೇಕು. ಜ್ಞಾನ ಅಮೃತವನ್ನು ರೆಗ್ಯುಲರ್ ಪ್ರತಿದಿನ ಕುಡಿಯಬೇಕು. ಪ್ರತಿದಿನ ಮುರುಳಿ ಓದಬೇಕು ಅಥವಾ ಕೇಳಬೇಕು. ಅದೃಷ್ಟವಂತರಾಗಲು ಎಂದಿಗೂ ತಂದೆಯ ಜೊತೆಗೆ ಸಂಶಯ ಮಾಡಬಾರದು. ವರದಾನ: ಬ್ರಹ್ಮ ತಂದೆಯ ಸಮಾನ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುವಂತಹ ಕರ್ಮ ಬಂಧನಗಳಿಂದ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ: ಬ್ರಹ್ಮ ತಂದೆ ಕರ್ಮ ಮಾಡುತ್ತಾ ಕರ್ಮದ ಬಂಧನದಲ್ಲಿ ಸಿಕ್ಕಿಕೊಳ್ಳುತ್ತಿರಲಿಲ್ಲ. ಸಂಬಂಧವನ್ನು ನಿಭಾಯಿಸುತ್ತಿದ್ದರೂ ಸಂಬಂಧಗಳ ಬಂಧನದಲ್ಲಿ ಬಂಧಿತರಾಗಲಿಲ್ಲ. ಹಣ ಸಾಧನಗಳ ಬಂಧನದಿಂದಲೂ ಮುಕ್ತರಾಗಿದ್ದರು. ಜವಾಬ್ದಾರಿಗಳನ್ನ ಸಂಭಾಲನೆ ಮಾಡುತ್ತಿದ್ದರೂ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿದರು. ಹಾಗೆ ತಂದೆಯನ್ನು ಅನುಸರಿಸಿರಿ. ಯಾವುದೇ ಹಳೆಯ ಲೆಕ್ಕಾಚಾರದ ಬಂಧನದಲ್ಲಿ ಬಂಧಿಸಿಕೊಳ್ಳಬೇಡಿ. ಸಂಸ್ಕಾರ, ಸ್ವಭಾವ, ಪ್ರಭಾವ ಈ ಒತ್ತಡದ ಬಂಧನದಲ್ಲಿಯೂ ಕೂಡ ಬರಬಾರದು. ಆಗ ಹೇಳಬಹುದು ಕರ್ಮ ಬಂಧನ ಮುಕ್ತರು ಜೀವನ್ ಮುಕ್ತರು ಎಂದು. ಸ್ಲೋಗನ್: ತಮೋಗುಣಿ ವಾಯುಮಂಡಲದಲ್ಲಿ ಸ್ವಯಂ ಅನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕಾದರೆ ಸಾಕ್ಷಿಯಾಗಿದ್ದು ಆಟವನ್ನ ನೋಡುವ ಅಭ್ಯಾಸ ಮಾಡಿರಿ. ಅವ್ಯಕ್ತ ಇಶಾರೆ: ಬ್ರಾಹ್ಮಣ ಜೀವನದಲ್ಲಿ ಎಷ್ಟೆಷ್ಟು ಬ್ರಾಹ್ಮಣರು ನಿಮ್ಮ ಪ್ರತಿ ಸ್ನೇಹ, ಗೌರವ, ಹೃದಯದ ಸಂತುಷ್ಟತೆ ಇಟ್ಕೊಂಡಿರ್ತಾರೆ, ಅಷ್ಟು ನೀವು ಪೂಜ್ಯರಾಗುತ್ತೀರಾ. ಪೂಜ್ಯತೆಗಾಗಿ ಸ್ನೇಹ ಮತ್ತು ಸಮ್ಮಾನ ಇರುತ್ತೆ. ಪೂಜ್ಯರಿಗಾಗಿ ಸ್ನೇಹ ಇರುತ್ತೆ, ಗೌರವ ಇರುತ್ತೆ. ಸ್ವಯಂ ಸಂತುಷ್ಟರು, ಬೇರೆಯವರು ಸಂತುಷ್ಟ. ಒಂದ್ ವೇಳೆ ಸಂತುಷ್ಟ ಪಡಿಸುವಂತಹವರು ನಿಮ್ಮನ್ನ ಅಸಂತುಷ್ಟ ಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನೀವು ಶೀತಲತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಅವರು ನಿಮ್ಮನ್ನ ಅಸಂತುಷ್ಟ ಪಡಿಸಲಿ, ನೀವು ಸಂತುಷ್ಟತೆಯ ನೀರನ್ನು ಹಾಕಬೇಕು. ಅವರು ಬೆಂಕಿಯನ್ನು ಹಚ್ಚಲಿ, ಆದರೆ ನೀವು ನೀರನ್ನು ಹಾಕಬೇಕು. ಸಂತುಷ್ಟರಾಗಿರಬೇಕು, ಅನ್ಯರನ್ನು ಸಂತುಷ್ಟಪಡಿಸಬೇಕು. ಓಂ ಶಾಂತಿ.